ನೀವು ಬಾಕಿ ಬಿಟ್ಟು ಹೋಗಿದ್ದು ಇದಾದ್ಮೇಲೆ ನಾನು ಮಾತಾಡ್ತೀನಿ, ನನಗೂ ಗೊತ್ತಿದೆ.
ಪಿ ಡಬ್ಲ್ಯೂ ಡಿ ನೀವು ಹೋಗೋ ಮುಂದೆ
ಅಧ್ಯಕ್ಷರೇ, ನನಗೂ ಇದಾದ್ಮೇಲೆ ಅವಕಾಶ ಕೊಡ್ಬೇಕು.
ಗೌಡ್ರೆ,
ಹಾ ಗೌಡ್ರೆ,
ಅವ್ರು ಮಾತಾಡ್ಲಿ ಗೌಡ್ರ, ಅವ್ರು
ಅಧ್ಯಕ್ಷರೇ,
ನೀವ್ ಅದನ್ನ ಸಮರ್ಥಿಸ್ಕೊಂಡ್ರೆ ನಾವೇನು ಮಾಡಕ್ಕಾಗಲ್ಲ.
ಮಾತಾಡ್ಲಿ
ನಮ್ ಲೆಕ್ಕ ಕೊಡಿ.
ಅಧ್ಯಕ್ಷರೇ,
ಆಯ್ತು ಗೌಡ್ರೆ,
ಗೌಡ್ರ.
ಎಷ್ಟು ಪಿ ಡಬ್ಲ್ಯೂ ಬಿಲ್ಗಳು ಎಷ್ಟು ಪಾವತಿ ಮಾಡಬೇಕಾಗಿತ್ತು?
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಎಷ್ಟು ಈ ಸರ್ಕಾರ ಬಂದ ನಂತರ ಯೋಜನೆಗಳನ್ನ ತ- ಪ್ರಸ್ತಾವನೆಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಒಂದು ಟೆಂಡರ್ ಅನ್ನ ಈ ಸರ್ಕಾರ ಮಾಡಲಿಲ್ಲ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಗಳಲ್ಲಿ ಮತ್ತು ಪಿಡಬ್ಲ್ಯೂಡಿಗಳಲ್ಲಿ ಪಟ್ಟಿ ತೆಗೆದುಕೊಳ್ತಾ ಇದ್ದಾರೆ. ಇಲ್ಲ ಅಂತ ನಾನು ಹೇಳಿಲ್ಲ. ಈಗ ಒಂದು ಟೆಂಡರ್ ಇವತ್ತು ಡಿಸೆಂಬರ್ ಬಂತು, ಇನ್ನು ಮೂರು ತಿಂಗಳಲ್ಲಿ ಹಣ ಖರ್ಚು ಮಾಡ್ಲಿಕ್ಕೆ ಆಗುತ್ತಾ? ಬಜೆಟ್ ಪಾಸ್ ಮಾಡಿಕೊಟ್ಟಿದೀವಿ, ಮೂರು ತಿಂಗಳಲ್ಲಿ ಇಷ್ಟು ಹಣ ಪಾಸ್ ಮಾಡಿಕೊಟ್ಟಿದೀವಲ್ಲ, ಇನ್ನು ಮೂರು ತಿಂಗಳು ಖರ್ಚು ಮಾಡ್ತೀರಾ ನೀವು? ಆರ್ ಡಿ ಪಿ ಆರ್ ನಲ್ಲಿ ಎಷ್ಟು ರಸ್ತೆ ನಿರ್ಮಾಣ ಆಯ್ತು, ಎಷ್ಟು ಹೊಸ ಗ್ರಾಮ ಪಂಚಾಯಿತಿಗಳು ನಿರ್ಮಾಣ ಆಗಿದೆ? ನಾನು ಮಾನ್ಯ ಅಧ್ಯಕ್ಷ ನಿಮ್ಗೆ ಕೇಳ್ತೇನೆ, ಬಹಳ ರೈತರ ಪರವಾಗಿರುವಂತಹ ಸರ್ಕಾರ, ನಾವು ಗ್ರಾಮೀಣಾಭಿವೃದ್ಧಿಯ ಪರ ಸರ್ಕಾರ ಅಂತ ಹೇಳ್ತೀರಲ್ಲ, ಈ ಸರ್ಕಾರ ಬಂದ ನಂತರ ಎಷ್ಟು ಜನ ರೈತರಿಗೆ ನೀವು ವಿದ್ಯುತ್ ಸಂಪರ್ಕವನ್ನ ಕೊಟ್ಟಿದ್ದೀರಿ ಅಂತ ಇಡೀ ನೋಡೋಣ, ಟೇಬಲ್ ಮಾಡಿ. ಎಷ್ಟು ಜನ ರೈತರಿಗೆ ಬೋರ್ವೆಲ್ಗಳನ್ನ ತೋಡ್ಕೊಂಡಿದ್ದೇನೆ, ಅವನಿಗೆ ವಿದ್ಯುತ್ ಅನ್ನ ಸಂಪರ್ಕ ಮಾಡ್ಲಿಕ್ಕೆ ಎಷ್ಟು ಜನರಿಗೆ ಕೊಟ್ಟಿದ್ದೀರಿ?
ಹೇಳ್ತೀವಿ.
ಇಲ್ಲಿಯ ತನಕ ಉಚಿತವಾಗಿದ್ದನ್ನ ಒಂದ್ ಲಕ್ಷದ ಮೂವತ್ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಕೊಟ್ಟಿದ್ರೆ ಕೊಟ್ರೆ ಕಟ್ಟಬೇಕು ಅಂತ ಮಾಡಿದಿರಿ. ಆಗ್ಲಿ, ಅದನ್ನ ಕಟ್ಟಿದ್ದಂದ್ರೆ ಎಷ್ಟು ಜನ ರೈತರಿಗೆ ಸಂಪರ್ಕ ಕೊಟ್ಟಿದ್ದೀರಿ? ಎಷ್ಟು ಶಾಲಾ ಕೊಠಡಿಗಳು ಈ ಈ ಸರ್ಕಾರದಲ್ಲಿ ನಿರ್ಮಾಣ ಆಯ್ತು? ಆಶ್ಚರ್ಯ ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆನಲ್ಲಿ, ಉಳಿದ ಜಿಲ್ಲೆಗಳ ಬಗ್ಗೆ ನಾನು ಉಳಿದ ಶಾಸಕರು ಹೇಳಿ, ನಮ್ಮ ಜಿಲ್ಲೆನಲ್ಲಿ, ಉಡುಪಿ ಜಿಲ್ಲೆನಲ್ಲಿ ಮಾನ್ಯ ನೀರಾವರಿ ಸಚಿವರು ಇಲ್ಲ ಈಗ, ಅದಕ್ಕೆ ಹೇಳ್ತಾ ಇದ್ದೆ, ಕಿಂಡಿ ಅಣೆಕಟ್ಟುಗಳಿಗೆ ಈಗ ಅಲ್ಲಿಗೆ ಹಾಕ್ಬೇಕು ಡಿಸೆಂಬರ್ನಲ್ಲಿ, ನವೆಂಬರ್ನಲ್ಲಿ.
ಹೇಳ್ರಿ ಹೇಳ್ರಿ.
ಇನ್ನೂರ ಎಂಬತ್ತು ಕಿಂಡಿ ಅಣೆಕಟ್ಟುಗಳನ್ನ ಉಡುಪಿ ಜಿಲ್ಲೆಯಲ್ಲಿ ನಾವು ಮಾಡಿದ್ದೇವೆ. ಕಿಂಡಿ ಅಣೆಕಟ್ಟುಗಳಿಗೆ ಅಲ್ಲಿಗೆ ಹಾಕಿ ಅಂತ ಕೇಳಿದ್ರೆ ದುಡ್ಡಿಲ್ಲ ಸರ್ ಅಂತ ಹೇಳ್ತಾನೆ ಇಂಜಿನಿಯರ್. ಈಗ ಅಣೆಕಟ್ಟಿಗೆ, ಕಿಂಡಿ ಅಣೆಕಟ್ಟಿಗೆ ಅಲ್ಲಿಗೆ ಹಾಕ್ಲಿಲ್ಲ ಅಂದ್ರೆ ಇನ್ ಯಾವಾಗ ಅಲ್ಲಿಗೆ ಹಾಕ್ತೀರಿ? ಅಣೆಕಟ್ಟು ಕಟ್ಟೋದು ಬಿಡಿ, ದೂರದ ಮಾತದು. ಅಣೆಕಟ್ಟು, ಕಿಂಡಿ ಅಣೆಕಟ್ಟು ದೂರದ ಮಾತು. ಕಟ್ಟಿರುವಂತ ಕಿಂಡಿ ಅಣೆಕಟ್ಟುಗಳಿಗೆ ಹಲಿಗೆ ಹಾಕ್ಲಿಕ್ಕೆ ಈ ಸರ್ಕಾರ ದುಡ್ಡು ಕೊಡ್ಲಿಲ್ಲ ಈ ವರ್ಷ. ಆ ನೀರು ಇವತ್ತು ಪೋಲಾದ್ರೆ ಅಂತರ್ಜಲದ ಬಗ್ಗೆ ಬಹಳ ಮಾತಾಡ್ತೀವಿ ಈಗ ನಾವು. ಎಷ್ಟು ಶಾಲಾ ಕೊಠಡಿಗಳು ನಿರ್ಮಾಣ ಆಯ್ತು? ವಿವೇಕ ಯೋಜನೆ ಅಡಿನಲ್ಲಿ ನಮ್ಮ ಸರ್ಕಾರ ಕೊಟ್ಟಂತ ಶಾಲೆಗಳನ್ನ ಇವತ್ತಿನ ತನಕ ಕಂಪ್ಲೀಟ್ ಮಾಡ್ಲಿಲ್ಲ. ಎಂಟು ಸಾವಿರ ಕೊಠಡಿಗಳನ್ನ ನಮ್ಮ ಸರ್ಕಾರದಲ್ಲಿ ಕೊಟ್ಟಿದ್ವಿ, ಇವತ್ತಿನ ತನಕ ಕಂಪ್ಲೀಟ್ ಮಾಡ್ಲಿಲ್ಲ. ಯಾಕೆ ಈ ಸರ್ಕಾರದಲ್ಲಿ ಶಿಕ್ಷಣದ ಬಗ್ಗೆ ಆದ್ಯತೆ ಇಲ್ವಾ? ಕೃಷಿ ಬಗ್ಗೆ ಆದ್ಯತೆ ಇಲ್ವಾ? ಲೋಕೋಪಯೋಗಿ ಬಗ್ಗೆ ಆದ್ಯತೆ ಇಲ್ವಾ? ರಸ್ತೆಗಳಲ್ಲಿ ಓಡಾಡೋದು ಬೇಡ ಜನ? ನೀರಾವರಿಗಳಲ್ಲಿ ಎಷ್ಟು ಕಿಲೋಮೀಟರ್ ವಿಸ್ತರಣೆ ಆಯ್ತು ನೀರಾವರಿ ಯೋಜನೆಗಳು? ಎಷ್ಟು ಎಕರೆಗೆ ನೀರಾವರಿಯನ್ನು ವಿಸ್ತರಣೆ ಮಾಡಿದ್ರಿ? ವಸತಿ ಯೋಜನೆ ಅಡಿನಲ್ಲಿ ಸಿದ್ದು ಸೌದಿ ಹೇಳ್ತಾ ಇದ್ರಿ, ಈಗ ಒಂದು ಮನೆ ಬರಲಿಲ್ಲ ಅಧ್ಯಕ್ಷ, ಎರಡು ವರ್ಷದಿಂದ ಒಂದು ಮನೆ ಬರಲಿಲ್ಲ. ಆಶ್ರಯ ಯೋಜನೆ ಅಡಿನಲ್ಲಿ ಒಂದು ಮೀಟಿಂಗ್ ಮಾಡಲಿಲ್ಲ ನಾವು.
ಒಂದು ಒಂದು ಒಂದ್ ಮನೆ
ಒಂದು ಮನೆಯನ್ನ ಕಟ್ಲಿಕ್ಕೆ ನಮ್ಮ ಕೈಲಿ ಸರ್ಕಾರ ಬಂದ ನಂತರ ಕೊಡ್ಲಿಲ್ಲ.
ಅಧ್ಯಕ್ಷ ಒಂದ್ ನಿಮಿಷ, ಅಧ್ಯಕ್ಷ ಅಣ್ಣ ಒಂದ್ ನಿಮಿಷ ಅಣ್ಣ, ಅಣ್ಣ ಒಂದ್ ನಿಮಿಷ
ನಗರಾಭಿವೃದ್ಧಿನಲ್ಲಿ ಮಾನ್ಯ ಅಧ್ಯಕ್ಷರೇ, ನನಗೂ
ಅಲ್ಲ, ಮಾತಾಡ್
ಅಧ್ಯಕ್ಷ ಒಂದ್ ನಿಮಿಷ ಒಂದ್ ನಿಮಿಷ
ಪುರಸಭೆ ಬರುತ್ತೆ,
ಮಾತಾಡ್ಲಿ ಬಿಡ್ರಿ.
ಹೇಳ್ತೀನಿ. ಈಗ ಹಿಂದೆ ಸರ್ಕಾರದ ಕೂಡ ನಾವಿದ್ವಿ,
ನನಗೂ ಪುರಸಭೆ ಬರುತ್ತೆ.
ಅಲ್ಲ, ಈಗ ಅದನ್ನ ನೀವು
ಇನ್ ಇಲ್ಲಿ ಕೇಳೋಣ, ಹಿಂದೆ ಸರ್ಕಾರದಲ್ಲಿ ಕೂಡ ಅಧ್ಯಕ್ಷರೇ ಒಂದ್ ಮನೆ ಬೊಮ್ಮಾಯಿ
ಮಾನ್ಯ ಅಧ್ಯಕ್ಷರೇ, ನಗರಾಭಿವೃದ್ಧಿನಲ್ಲಿ ನಗರ
ಒಂದ್ ಒಂದ್ ನಿಮಿಷ
ಸರ್ಕಾರದಲ್ಲಿ ಒಂದ್ ಮನೆ ಮಾಡಲಿಲ್ಲ ಅವರು.
ನಗರ ನಗರಾಭಿವೃದ್ಧಿಯಲ್ಲಿ ಯಾವ ನಗರದ ರಸ್ತೆಗಳು ಕೂಡ ಯಾವ ನಗರದ ರಸ್ತೆಗಳು ಕೂಡ ಯಾವ
ಅಲ್ಲ, ಅವ್ರ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಬಿಟ್ರೆ ಇಲ್ಲ ತಾವು ಹೇಳೋದಲ್ಲ,
ಅಲ್ಲ, ಉತ್ತರ ಕೊಡುವಾಗ ಹೇಳ್ತಾರೆ ಬಿಡ್ರಿ,
ಯಾವ ನಗರದ ರಸ್ತೆಗಳು ಕೂಡ
ಸಿದ್ದರಾಮಯ್ಯ ಸರ್ಕಾರ ಬಿಟ್ರೆ ಅವ್ರ ಸರ್ಕಾರದ
ಉತ್ತರ ಕೊಡುವಾಗ ಹೇಳ್ತಾರೆ ಬಿಡ್ರಿ.
ಮಾನ್ಯ ಅಧ್ಯಕ್ಷರೇ,
ಒಂದ್ ಮನೆ ಕೊಡ್ಲಿಲ್ಲ ಅಧ್ಯಕ್ಷರೇ,
ಆಯ್ತು, ಈಗ ಅವ್ರ ಸರ್ಕಾರ ನಮ್ ಸರ್ಕಾರ ಅಲ್ಲ, ಉತ್ತರ ಕೊಡುವಾಗ ಹೇಳ್ತಾರ ನೀವು.
ಅವರು ಕೊಡ್ಲಿಲ್ವಲ್ಲ. ಸಭಾಧ್ಯಕ್ಷರೇ, ಇವತ್ತು ಅವ್ರು ಹೇಳ್ತಾರೆ ಇರೋಣ
ಕ್ಷೇತ್ರಕ್ಕೂ ಬೇಕು ಗ್ರಾಂಟ್,
ಅಣ್ಣ ನಾರಾಯಣ ಸ್ವಾಮಿ,
ಈಗ.
ನಿಮಗೂ ಬೇಕು,
ಅವ್ರು ಅವ್ರು ಹೇಳಿ, ಅವ್ರು ಮಾತಾಡಬೇಕಾರ
ನಮಗಲ್ಲ ನಿಮಗೂ ಬೇಕು,
ಪುರಸಭೆಗಳಿಗೆ ಹಣ ಬರಲಿಲ್ಲ, ಪಟ್ಟಣ ಪಂಚಾಯತಿಗೆ
ಮಲ್ಲಣ್ಣ
ಹೌದಲ್ವಾ? ಅವ್ರಿಗೂ ಬೇಕು.
ಹಣ ಬರಲಿಲ್ಲ, ಮಹಾನಗರ ಪಾಲಿಕೆಗಳಿಗೆ ಹಣ ಬರದಲ್ಲೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಕುತ್ಕೊಳ್ರಿ, ಹೇಳ್ರಿ
ಜಲ್ ಜೀವನ್ ಮಿಷನ್ನಿನ ಪ್ರಗತಿಯ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ಬಹಳ ದೊಡ್ಡದಿದೆ ಜಲ್ ಜೀವನ್ ಜಲ್ ಜೀವನ್ ಮಿಷನ್ ಏನಾಗಿದೆ ಅಂತ. ಮಾನ್ಯ ಅಧ್ಯಕ್ಷರೇ, ನಾನು ಕೆಲವು ಅಂಕಿಅಂಶಗಳನ್ನ ಮಾತ್ರ ಉಲ್ಲೇಖ ಮಾಡ್ತೇನೆ, ಬಹಳ ಎಲ್ಲರಿಗೂ ಬೇರೆ ಹೋಗೋದಿಲ್ಲ. ಶಾಸಕರಿಗೆ ಎಷ್ಟು ಅಪಮಾನಗಳಾಗ್ತಾ ಇದೆ ಅಂತಂದ್ರೆ, ಮಾನ್ಯ ಶಿವರಾಜ್ ತಂಗಡಿಗೆಯವರು ಎದ್ದು ನಿಂತ್ಕೊಂಡು ಮಾತಾಡಿದ್ರು. ನಮ್ಮ ಸರ್ಕಾರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಮುನ್ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿನ ಕೊಟ್ಟಿದ್ವಿ, ಈ ಸರ್ಕಾರ ಇನ್ನೂರ ನಲವತ್ತು ಕೋಟಿ ರೂಪಾಯಿ ಕೊಟ್ಟಿದೆ. ಕ್ರೀಡಾ ಕ್ರೀಡಾ ಇಲಾಖೆನಲ್ಲಿ ನಮ್ಮ ಸರ್ಕಾರದಲ್ಲಿ ಮುನ್ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ರೆ ಈ ಸರ್ಕಾರ ನೂರ ಐವತ್ತು ಕೋಟಿ ರೂಪಾಯಿಯನ್ನು ಕೊಟ್ಟಿದೆ. ಲೋಕೋಪಯೋಗಿ ಇಲಾಖೆದಂತೂ ಉಲ್ಲೇಖ ಮಾಡುವಂತ ಅಗತ್ಯನೇ ಇಲ್ಲ, ಎಷ್ಟು ಕೊಟ್ಟಿದ್ದೀವಿ ಎಷ್ಟು ಬಿಲ್ ಕೊಟ್ಟಿದ್ದೀರಿ ಅನ್ನೋದು ನಂತರ ಬರ್ತೇನೆ ನಾನು ಅದಕ್ಕೆ. ಬಾರಿ ಸಣ್ಣ ನೀರಾವರಿ ಇಲಾಖೆನಲ್ಲಿ ಮಾನ್ಯ ಅಧ್ಯಕ್ಷರೇ ಒಂದ್ ಸಾವಿರದ ನೂರ ಹನ್ನೊಂದು ಕೋಟಿ ರೂಪಾಯಿಯನ್ನ ಕಡಿತ ಮಾಡಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಕೊಟ್ಟಂತ ಅನುದಾನಕ್ಕೂ ಈ ಸರ್ಕಾರಕ್ಕೂ ಒಂದು ಸಾವಿರ ಒಂದು ಸಾವಿರ ಕೋಟಿ ರೂಪಾಯಿ ಡಿಫರೆನ್ಸ್. ನಾವು ಕೊಟ್ಟಂತ ಯೋಜನೆಗಳಿಗೂ ಈ ಕೊಟ್ಟಕ್ಕೂ ಇನ್ನೆಲ್ಲಿಂದ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಇದೆ? ಮಾನ್ಯ ಅಧ್ಯಕ್ಷರೇ, ಉಳಿ ಎಲ್ಲ ಶಾಸಕರು ಬಹುಶಃ ಆಡಳಿತ ಪಕ್ಷದವರು ಕೂಡ ಇದಕ್ಕೆ ಬೆಂಬಲ ಕೊಡ್ತಾರೆ. ಏನು ಅಂತ ಕೇಳಿದ್ರೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಗಂಗಾ ಕಲ್ಯಾಣಕ್ಕೆ ನಮ್ಮ ಸರ್ಕಾರ ಕೊಟ್ಟಿದ್ದು ಅರವತ್ತು ಕೋಟಿ ರೂಪಾಯಿ, ಈ ಸರ್ಕಾರ ಕೊಟ್ಟಿರೋದು ನಲವತ್ತು ಕೋಟಿ ರೂಪಾಯಿ.
ಸರ್ ಸುನೀಲಣ್ಣ, ಸುನೀಲಣ್ಣ ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷರೇ, ನಾವು ಯಾವುದೇ ಕಾರಣಕ್ಕೂ ನಿಮ್ ಜೊತೆ ಬೆಂಬಲ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲಿ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಕಳ್ಕೊಂಡ್ವಿ ನಾವು. ಯಾವ ಯಾವ ಯೋಜನೆಗಳಿಗೆ ಮಾನ್ಯ ಅಧ್ಯಕ್ಷರೇ,
ಡಾಕ್ಟ್ರೆ, ಅವ್ರು ಹೇಳಿ ಹೇಳಿ ಬಿಡು.
ನಮಗೆ ವಾರ್ಷಿಕವಾಗಿ ಮುನ್ನೂರು ಕೋಟಿ ರೂಪಾಯಿನ ಪ್ರತಿಯೊಂದು ಕ್ಷೇತ್ರಕ್ಕೆ ಕೊಡ್ತಾ ಇರೋದ್ರಿಂದ ನಮ್ಮ ಸರ್ಕಾರ ನಮ್ಮನ್ನ ಚೆನ್ನಾಗಿ ನೋಡ್ಕೊತಾ ಇದೆ.
ಹೇಳ್ತಾ ಇದಾರೆ, ಯಾಕಾಗಿದೆ, ಏನಕ್ಕಾಗಿದೆ, ನಮಗೂ ಅವಕಾಶ ಕೊಟ್ರೆ ಅಂಕಿ ಅಂಶ ಇಟ್ಟೇ ಇರ್ತೀವಿ. ಏನಕ್ಕೆ ಮಾಡೋದಲ್ಲ, ಹೇಳಿ ನಮಗೂ ಕೊಡಿ ಅವಕಾಶ.
ನಮ್ಮ ಸರ್ಕಾರ ನಮ್ಮನ್ನ ಚೆನ್ನಾಗಿ ನೋಡ್ಕೊತಾ ಇದೆ. ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ನಮ್ಗೆ
ಹಾ.
ಮಾನ್ಯ ಅಧ್ಯಕ್ಷರೇ,
ಬರ್ತದೆ. ಹೊಸತನ ಕುಂದ್ರಪ್ಪ, ಕುಂದ್ರಿ, ಅವ್ರು ಮಾತಾಡ್ಲಿ, ಅವ್ರಿಗೆ ಅವಕಾಶ ಕೊಡ್ರಿ.
ಮಾನ್ಯ ಅಧ್ಯಕ್ಷರೇ,
ಆಡಳಿತ ಪಕ್ಷದ ಯಾವ ಶಾಸಕರು ವಿಧಾನಸಭೆ ಮೂರನೇ ವಾರ್ಡಲ್ಲಿ ಮುಖ್ಯಮಂತ್ರಿಯ
ಡಾಕ್ಟ್ರೆ ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ,
ಮಾನ್ಯ
ಕೋಣೆ ಒಳಗಡೆ ಸುಸೈಡ್ ಮಾಡ್ಕೊಂಡು
ಕುಂದ್ರಪ್ಪ, ಅವ್ರು
ಅಧ್ಯಕ್ಷರೇ,
ಯಾರು
ಇನ್ನು ಟೈಮ್ ಹೋಗ್ತೈತಿ
ಮಾನ್ಯ ಅಧ್ಯಕ್ಷರೇ.
ಆಡಳಿತ ಪಕ್ಷದ ಶಾಸಕರು ಹೇಳಿದ್ದಲ್ಲ, ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಬಂದು ಆತ್ಮಹತ್ಯೆ ಮಾಡ್ಕೊಳ್ತೇನೆ.
ಸುಮ್ನೆ. ಅವ್ರು ಮಾತಾಡ್ಲಿ. ಮರಣ ಕುಂದ್ರಿ ನೀವು, ಅವ್ರು ಮಾತಾಡ್ಲಿ, ಹೇಳಿ ಅವರು. ಅಲ್ಲ, ಅವ್ರು ಸುಮ್ನೆ ಟೈಮ್ ಅಲ್ಲ, ಕೂತ್ಕೊಳ್ರಿ ನೀವು, ಉಳಿದಾರ ಕುಂದ್ರಿ.
ಅಲ್ಲ, ಈಗ ಒಂದ್.